Welcome to News Insights Digital.
ವೇದಿಕೆಗೆ ಬಂದು ಆಸೀನರಾಗಿ.
ಕ್ರಿಯಾ ಸಮಿತಿಯ ಒಂದು ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನಾವು ಆದಿಮ ಸಂಘಟನೆಯಿಂದ ಭಾಗಿಯಾಗಿದ್ವಿ. ಈ ಒಂದು ಸಂದರ್ಭದಲ್ಲಿ ನಾವು ಏನೋ ಕರ್ನಾಟಕ ರಾಜ್ಯ ಆದಿಮ ಆದಿಮ ಸಂಘ ಮತ್ತು ಮಾದಿಗ ಸಂಘಟನೆ ಒಕ್ಕೂಟ ಮತ್ತು ಪೌರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ಮತ್ತು ಈ ಒಂದು ಜೈ ಭೀಮ್ ಅಖಿಲ ಭಾರತ ಆ, ಕ್ರಿಯಾ ವೇದಿಕೆಯ ಒಂದು ಒತ್ತಾಸೆಯಲ್ಲಿ, ಒಕ್ಕೂಟದ ಆಶ್ರಯದಲ್ಲಿ ಮುಂದಿನ ತಿಂಗಳು ಅಂದ್ರೆ ಡಿಸೆಂಬರ್ ಮೂವತ್ತನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಒಂದು ಸಮಾವೇಶವನ್ನ ಏರ್ಪಡಿಸ್ತಾ ಇದೀವಿ.
ಹಾಗೆ ಶ್ರೀ ನಾರಾಯಣಗೌಡರು, ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ರಾಜ್ಯಾಧ್ಯಕ್ಷರು, ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಅದನ್ನ ನಾವು ಸಂವಿಧಾನ ಜಾಗೃತಿ ಸಮಾವೇಶ ಅಂತ ಹೇಳಿ ಕರಿತಾ ಕರಿತಾ ಇದೀವಿ.
ಅದೇ ರೀತಿ ವಿ ಸುಕುಮಾರನ್, ಭಾರತೀಯ ಮಾನವ ಹಕ್ಕುಗಳ ಸಂಘಟನೆ ರಾಜ್ಯಾಧ್ಯಕ್ಷರು, ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ರಾಜ್ಯಾಧ್ಯಕ್ಷರು, ವೈಭವ ಕರ್ನಾಟಕ ಸಂಘ, ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸ್ವಾಗತವನ್ನ ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡೋಣ.
ರಾಜ್ಯಾಧ್ಯಕ್ಷ ಶುಭಾಶಯಗಳು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ಸಂವಿಧಾನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಗೆ.
ಬಾಬು ಜಗಜ್ಜೀವನ್ ಅವರಿಗೆ, ಬಾಬು ಜಗಜ್ಜೀವನ್ ಅವರಿಗೆ.
ಬಿ ಆರ್ ಮುನ್ರಾಜ್ಗೂ ಜೈ.
ಏ ನಮ್ಮ ಸಿದ್ದರಾಜಣ್ಣ ಜೈ.
ಅನುತ್ಪಾದಕ ಇದಕ್ಕೆ ಅದು ಬಳಕೆ ಆಗ್ತಿದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಭಾಳ ಅರ್ಥಪೂರ್ಣವಾಗಿರ್ತದೆ. ಇದು ಕೂಡ ಒಂದು ಕಾನ್ಸ್ಟಿಟ್ಯೂಷನಲ್ ಇಶ್ಯೂ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಈಗ ಸಿದ್ದರಾಮಯ್ಯರೊಬ್ಬರು ಬಂದ್ಬಿಟ್ಟು ಪ್ರಜಾಪ್ರತಿನಿಧಿಗಳಿಂದ ಆಯ್ಕೆ ಆಗಿರೋಂಥ ಒಬ್ಬ ವ್ಯಕ್ತಿ. ಭೀಮಾಶಂಕರ್ ಅವರು ಸಾಹೇಬರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರನ ಅಧ್ಯಯನ ಮಾಡಿ ಒಬ್ಬ ಗೌರ್ಮೆಂಟಲ್ಲಿ ಸರ್ಕಾರಿ ನೌಕರರಾಗಿರೋದು. ಸರ್ಕಾರಿ ನೌಕರರಿಗೆ ಪ್ರತಿಯೊಂದು ವಿಚಾರಗಳನ್ನು ಅವ್ರಿಗೆ ಅಧ್ಯಯನ ಇರ್ತದೆ, ಅವ್ರ ವಿಚಾರ ಕೇಳ್ತಾರೆ. ಆದರೆ ರಾಜಕಾರಣಿಗಳು ಹೇಳಲ್ಲ, ರಾಜಕಾರಣಿಗಳು ಏನು ಗೊತ್ತಿರಲ್ಲ. ಅಧಿಕಾರಿಗಳು ಯಾರು ಹೇಳ್ಕೊಡ್ತಾರೋ ಅದನ್ನು ಮಾತ್ರ ರಾಜಕಾರಣಿಗಳು ಹೇಳೋದು. ಈಗ ಭೀಮಾಶಂಕರ್ ಸಾಹೇಬ್ರು ಹೇಳೋದು ನೂರಕ್ಕೆ ಎರಡು ಸಾವಿರ ಸತ್ಯನೇ. ಸಿದ್ದರಾಮಯ್ಯರು ಏನು ಹೇಳಿದ್ರು ಸುಳ್ಳೇ ಅದು. ಯಾಕಂದರೆ ಅವರು ಸುಳ್ಳು ಹೇಳಿಲ್ಲ ಅಂದರೆ ರಾಜಕಾರಣ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇವ್ರು ಸತ್ಯ ಹೇಳ್ತವ್ರೆ. ಸತ್ಯನ ಯಾವತ್ತಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ನಿಜಾಂಶ.
ಏನೋ ಕ್ಲಾಸ್ ಬಗ್ಗೆ ಹೇಳಿದ್ರೆ ಬನ್ನಿ, ಓದ್ಕೊಂಡು ನೋಡಿ ಹೋಗಿ ಅಂತ ಹೇಳಿದ್ರು.
ಒಂದು ಒಂದು ಸತ್ಯ, ಈ ಕಾನೂನು ತಂದವರೇ ಆದರಣೀಯ ಸಿದ್ದರಾಮಯ್ಯ ಸಾಹೇಬರು. ಅಂಜನೆ ಯಾವಾಗ ಸೋಷಿಯಲ್ ಅದಕ್ಕೆ ಹೋರಾಟ ಮಾಡಿದವರು ಎಲ್ಲ ಇದ್ದಾರೆ. ಓಕೆ, ಅದು ಸರಿಯಾಗಿ ಬಳಕೆ ಆಗ್ತಾ ಇಲ್ಲ, ಆ ಮಾತು ಬೇರೆ. ಆದರೆ ಆ ಕಾನೂನು ತಂದು ಇಷ್ಟೊಂದು ಹಣವನ್ನು ಬಜೆಟ್ನಲ್ಲಿ ಇಡುವಂಥ ದೊಡ್ಡ ಒಂದು ಕಲ್ಯಾಣದ ಕೆಲಸ ಆದರಣೀಯ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ, ಕರ್ನಾಟಕ ಗೌರ್ಮೆಂಟ್ ಮಾಡಿದೆ. ಇದನ್ನು ನಾವು ಒಪ್ಕೊಳ್ಬೇಕು. ಓಕೆ, ಅದು ಸರಿಯಾಗಿ ಯೂಸ್ ಆಗ್ತಾ ಇಲ್ಲ, ಅದಕ್ಕೆ ಮಾರ್ಗ ಹುಡುಕಬೇಕು, ಅದು ನಾವೆಲ್ಲ ರೆಕ್ಟಿಫಿಕೇಶನ್ ಮಾಡ್ಕೋಬೇಕು. ಆದರೆ ಇಂಥ ಒಂದು ಅದ್ಭುತವಾದ ಕಾನೂನು ಬರೀ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಅಷ್ಟೇ ಇದೆ. ಇಪ್ಪತ್ನಾಲ್ಕು ಪರ್ಸೆಂಟ್ ಫಂಡ್ಸು ಬಜೆಟ್ನಲ್ಲಿ ಈ ವರ್ಷ ಮೂವತ್ತೊಂಬತ್ತು ಸಾವಿರದ ಎರಡುನೂರು ಕೋಟಿ ಇದೆ ಎಸ್ ಸಿ ಎಸ್ ಟಿ ಜನಗಳಿಗೆ ಕೇವಲ ಆರ್ಥಿಕ ಅಭಿವೃದ್ಧಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ನೇರವಾಗಿ ಲಾಭ ತಲುಪುವಂಥ ಸ್ಕೀಮ್ಗಳು ಎಕನಾಮಿಕ್ ಎಂಪವರ್ಮೆಂಟ್ ಸಲುವಾಗಿ ಅಸೆಟ್ ಕ್ರಿಯೇಷನ್ಗೆ ಮಾತ್ರ ಇದ್ದಾವೆ. ಸರಿಯಾಗಿ ಯೂಸ್ ಆಗ್ತಾ ಇಲ್ಲ, ಬೇರೆ ಬೇರೆ ಕಡೆ ಹೋಗ್ತಾ ಇದೆ, ಆ ಮಾತು ಬೇರೆ. ಆದರೆ ಧ್ಯೇಯ ಉದ್ದೇಶ ಎಷ್ಟು ಚೆನ್ನಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಜನಗಳಿಗೆ ಎಸ್ ಸಿ ಎಸ್ ಟಿ ಸಮುದಾಯದ ಎಲ್ಲ ಸಂಘಟನೆಗಳು ಇವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಇದನ್ನು ಸರಿಯಾಗಿ ಯೂಸ್ ಮಾಡ್ಕೋಬೇಕು, ಇದರಿಂದ ನೀವು ಆಸ್ತಿ ಮಾಡ್ಕೋಬೇಕು, ಮೀನ್ಸ್ ಆಫ್ ಪ್ರೊಡಕ್ಷನ್ ಮಾಡ್ಕೋಬೇಕು, ಆರ್ಥಿಕವಾಗಿ ಸಬಲೀಕರಣ ಮಾಡ್ಕೋಬೇಕು, ಸ್ವಯಂ ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು ಅಂತ ಮಾಡಬೇಕು. ಇದು ಸರಿಯಾಗಿ ಆಗ್ತಿಲ್ಲ ಅಂದರೆ ಅದು ದೊಡ್ಡ ಜವಾಬ್ದಾರಿ ಯಾರ್ದಿದೆ? ದಲಿತ ಸಮುದಾಯದ ಇದೆ. ಸಂಘಟನೆಗಳು, ಯುವಕರು, ಎಜುಕೇಟ್ ಜನಗಳು ಇದನ್ನು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡಬೇಕು. ಆವಾಗ ಮಾತ್ರ ಇದು ಸದ್ ಸದುಪಯೋಗ ಆಗಲು ಸಾಧ್ಯ ಇದೆ. Thank you.
Sir, ಇಷ್ಟು ಪಾಯಿಂಟ್ಸ್ ನೀವು ಹಿಡಿದಿರ, ಅದು ಪಾಯಿಂಟ್ಸ್ ಬುಕ್ ಯಾವ ರಿಲೀಸ್ ಮಾಡ್ತೀರಾ ನೀವು?
<laughs> ಅದೇನು ನಾನು ಸುಮ್ಮನೆ.
ಸಮಿತಿಯ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಮತ್ತು ಸಂವಿಧಾನ ದಿನಾಚರಣೆ ಮತ್ತು ಮುಂದೆ ನಡೆಯುವಂಥ ನಮ್ಮ ಹೋರಾಟದ ಹಿನ್ನೆಲೆ ಮತ್ತು ನಮ್ಮ ಮೂವತ್ತನೇ ತಾರೀಕು ಏನು ನಡೀತದ ನಮ್ಮ ಮಾದಿಗ ಸಮಾವೇಶ ಬೃಹತ್ತು ಜನಸಂಖ್ಯೆಯೊಂದಿಗೆ ಮತ್ತು ನಮ್ಮ ಒಳ ಮೀಸಲಾತಿ ಜಾರಿಯಾಗಬೇಕು.
ಹೌದು.
ಈ ಒಂದು ಎಲ್ಲ ವಿಚಾರಗಳಲ್ಲಿ ಇವತ್ತಿನ ದಿನದನೇ ಪ್ರಾರಂಭ ಆಗಲಿ, ಅರ್ಜೆಂಟಾಗಿ ನಮ್ಮ ನೊಂದಂಥ ಜನರಿಗೆ ನ್ಯಾಯ ಸಿಕ್ಕಲಿ ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಮತ್ತು ದಲಿತರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮತ್ತು ಎಲ್ಲ ರೀತಿಯಲ್ಲಿಯೂ ಜನರಿಗೆ ಒಳ್ಳೆಯ ಸರ್ಕಾರಿ ಯೋಜನೆಗಳು ಅವ್ರ ಕೈ ತಲುಪಲಿ ಅಂತೇಳಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತು ಬಾ ಒಳ್ಳೆಯ ಮಹತ್ವದ ದಿನ. ಈ ದಿನದಲ್ಲಿ ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅರ್ಜೆಂಟಾಗಿ ಒಳ ಮೀಸಲಾತಿನ ಜಾರಿ ಮಾಡಿ ಇವತ್ತು ಏನು ನೀವು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀರೋ ಅದು ಅವಶ್ಯಕತೆ ಇರಲಿಲ್ಲ ನಮಗಂತೂ. ಯಾಕಂದ್ರೆ ನೀವೇ ಡೈರೆಕ್ಟಾಗಿ ತೊಗೊಂಡು ನೀವು ವ್ಯವಸ್ಥಿತವಾಗಿ ನೀವು ಮಾಡ್ಬೋದಾಗಿತ್ತು. ನೀವು ಅದೇನು ಇದು ಮಾಡಿದರೆ ನಮ್ಗೆ ಗೊತ್ತಿಲ್ಲ. ನೀವನ್ನೇ ಕೇಳೋಕೆ ಹೋದರೆ ನಮಗೆ ಬೇರೆ ನಮ್ಗೆ ಮಾಡಬೇಡಿ ಮಾಡಬೇಡಿ ಅಂತಾರೆ. ನೀವು ಒಬ್ಬರು ಒಳ್ಳೆ ಬುದ್ಧಿವಂತರಾಗಿ, ಒಳ್ಳೆ ವಿಚಾರಗಳಾಗಿ, ಒಳ್ಳೆ ಮೇಧಾವಿಗಳಾಗಿ ಎಲ್ಲ ನಿಮ್ಮ ಕೈಯಲ್ಲಿದೆ, ನೀವು ಮಾಡ್ಬೋದಾಗಿತ್ತು. ಯಾಕೆ ನಿಮ್ಮ ನಮ್ಮ ದಲಿತರೇನೋ ನಿಮ್ಗೇನು ಓಟ್ಗಳು ಹಾಕಿಲ್ಲ, ನಿಮ್ಗೆ ಗೆಲ್ಲಿಸ್ಲಿಲ್ಲ, ನಿಮ್ಗೇನು ಇದು ಮಾಡಲಿಲ್ಲ, ಎಲ್ಲ ಮಾಡೋರಲ್ಲ. ಅಧಿಕಾರ ಅವಕಾಶ ಇದ್ದಾಗೆ ನೀವೇನು ಬೇಕೋ ಮಾಡಿ, ಬೇಡ ಅಂತ ನಾವು ಹೇಳಿ ನಾವು ಆ ಒಂದು ವಿಚಾರಗಳಲ್ಲಿ ನಮಗೆ ಭಾಳ ನೋವಾಗ್ತದೆ. ದಯವಿಟ್ಟು ಈ ವಿಚಾರನ ವ್ಯವಸ್ಥೆಗೆ ತಗೊಂಡು ಇದು ಮಾಡಬೇಕು. ಆಮೇಲೆ ಮುಂದೆ ನಮ್ಮ ನಡೆಯುವಂಥ ಕಾರ್ಯಕ್ರಮಗಳಿಗೆ ಭಾಳ ಯಶಸ್ವಿಯಾಗಿ ಸಹಕರಿಸಬೇಕು. ಈಗೇನು ನಾವೇನು ಕಳ್ತನ ಮಾಡೋಕ್ಕಾಗಲಿ ಬೇರೆದಕ್ಕಾಗಲಿ ಹೋಗ್ತಾ ಇಲ್ಲ ಸ್ವಾಮಿ, ನಮ್ಮ ಕಾನೂನು ನಾವು ಕೇಳ್ತಾ ಇದ್ದೀವಿ. ಇವತ್ತು ನಮ್ಮ ಸಿದ್ದರಾಜಣ್ಣವರು ಮತ್ತು ಭೀಮಾಶಂಕರ್ ಅವರು ಮತ್ತು ನೂತನವಾಗಿ ಅಧ್ಯಕ್ಷರಾದಂಥ ನಮ್ಮ ಶ್ರೀರಾಮಣ್ಣವರು ಮತ್ತು ನಮ್ಮ ಕಾಂತಿರಾಜಣ್ಣವರು, ನಮ್ಮಲ್ಲಿ ನಮ್ಮ ಪತ್ರಿಕೆ ಸಹೋದರರಾದಂಥ ನಾರಾಯಣ್ ಸರು ಮತ್ತು ಪ್ರತಿಯೊಬ್ಬರು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಭಾಳ ಯಶಸ್ವಿಯಾಗಿ ಎಲ್ಲ ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಗಿದೆ. ಜನ ಅಂಬೇಡ್ಕರ್ ಭವನ್ಗೆ ಹೋಗಿದ್ದಾರೆ, ಇಲ್ಲೂ ಬಂದಿದ್ದಾರೆ, ಎರಡು ಕಡೆಯೂ ಓಡಾಡ್ಕೊಂಡು ಬಂದಿದ್ದಾರೆ. ಇವತ್ತು ಜನಾಭಿಪ್ರಾಯನ ತಿಳ್ಕೊಂಡು ಎಲ್ಲ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರೋವರೆಗೂ ಸಂವಿಧಾನ ವಿರುದ್ಧವಾಗಿ ನಾವು ಯಾವುದೇ ಕಾರಣಕ್ಕೂ ನಡೆಯೋಕ್ಕೆ ಹೋಗಲ್ಲ. ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಬಲವಾದಂಗೆ ಸಂಘಟನೆಯಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಳ್ಳೆ ಕರ್ನಾಟಕ ರಾಜ್ಯದಲ್ಲೇ ಒಂದು ರಾಜಕೀಯ ಪಾರ್ಟಿಯಾಗಿ ಹುಟ್ಟಾಕಬೇಕನ್ನೋದು ನನ್ನ ಒಂದು ಕನಸಿದೆ. ಅದನ್ನು ಮಾಡೇ ಮಾಡ್ತೀವಿ ಅಂತಂತ ಹೇಳ್ತಾ ಇವತ್ತಿನ ದಿನದಲ್ಲಿ ನಾನು ವ್ಯವಸ್ಥಿತವಾಗಿ ಎಲ್ಲ ಒಂದು ಸಂಘ ಸಂಸ್ಥೆಗಳನ್ನ ಸೇರ್ಕೊಂಡು ನಾವೊಂದು ಅಂಗಸಂಸ್ಥೆಗಳ ಒಂದು ಅಂಗಸಂಸ್ಥೆಗಳ ಒಂದು ರಾಜಕಾರಣಿಗಳ ಒಂದು ಮುಖಾಂತರ ಮಾಡಬೇಕಂತಂತೇಳಿ ಹೇಳ್ತೀವಿ. ಇದೇ ರೀತಿಯಲ್ಲಿ ಇನ್ನೇನು ಹೇಳಿದ್ದಾರೆ, ಈಗ ಭೀಮಾಶಂಕರ್ ಸಾಹೇಬ್ರು ಹೇಳೋರು, ಸುಮಾರು ಜನ ಹೇಳೋರೆ, ಮುನ್ರಾಜ್ ಅವ್ರಿಗೆ ಒಂದು ಅವಕಾಶ ಸಿಕ್ಕಲಿ ಅಂತಂತೇಳಿ. ಅದೆಲ್ಲ ಬಾ ನನ್ನ ಒಂದು ಕನಸಿದೆ, ಆಗಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಒಳ್ಳೇದಾಗುತ್ತೋ ಅದೇ ರೀತಿ ನಮಗೂ ಒಳ್ಳೇದಾಗುತ್ತೆ. ನಾವು ಮಾಡಿದ್ದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಸೇರುತ್ತೆ ಅಂತ ಹೇಳ್ತಾ ನನ್ನ ಒಂದು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಅವರು ಇವತ್ತು ಜೈ ಬೀಮ್ ಅಖಿಲ ಭಾರತ ಕ್ರಿಯಾ ಸಮಿತಿಯ ಒಂದು ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನಾವು ಆದಿಮ ಸಂಘಟನೆಯಿಂದ ಭಾಗಿಯಾಗಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾವು ಏನು ಕರ್ನಾಟಕ ರಾಜ್ಯ ಆದಿ ಆದಿಜಾಮ ಸಂಘ ಮತ್ತು ಮಾದಿಗ ಸಂಘಟನೆ ಒಕ್ಕೂಟ ಮತ್ತು ಪೌರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ಮತ್ತು ಈ ಒಂದು ಜೈ ಬೀಮ್ ಅಖಿಲ ಭಾರತ ಕ್ರಿಯಾ ವೇದಿಕೆಯ ಒಂದು ಒತ್ತಾಸೆಯಲ್ಲಿ ಒಕ್ಕೂಟದ ಆಶ್ರಯದಲ್ಲಿ ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ದೊಡ್ಡ ಒಂದು ಸಮಾವೇಶವನ್ನು ಏರ್ಪಡಿಸ್ತಾ ಇದ್ದೀವಿ. ಅದನ್ನು ನಾವು ಸಂವಿಧಾನ ಜಾಗೃತ ಸಮಾವೇಶ ಅಂತೇಳಿ ಕರಿತಾ ಕರಿತಾ ಇದ್ದೀವಿ. ಅದಕ್ಕೆ ಸರ್ಕಾರದಲ್ಲಿ ಕೂಡ ನಮಗೆ ಎಲ್ಲ ರೀತಿಯ ಒಂದು ಸೌಕರ್ಯ ಮತ್ತು ಸೌಲಭ್ಯನ ಕೊಡ್ತಾ ಇದ್ದಾರೆ ಮತ್ತು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸಮಾವೇಶದಲ್ಲಿ ಇಡೀ ರಾಜ್ಯದಿಂದ ಮಾದಿಗ ಸಮುದಾಯದ ಸುಮಾರು ಐದು ಲಕ್ಷ ಜನರು ಬರುವಂಥ ನಿರೀಕ್ಷೆ ಇದೆ. ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಈಗಾಗಲೇ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿದ್ದು. ಆ ಕಾರ್ಯಕ್ರಮ ಮಾಡಿದಾಗಲೇ ಸಿದ್ದರಾಮಯ್ಯ ಕೂಡ ನಮ್ಮನ್ನೆಲ್ಲ ಕರೆದು ಸುಮಾರು ಮೂರು ಸಾರಿ ಸಭೆಗಳು ನಡೆಸಿ ನಮಗೆ ಆದಿಜಮ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿಕೊಟ್ಟಿದ್ರು, ಆರುನೂರು ಕೋಟಿ ಕೊಟ್ಟು. ಈಗ ಒಳ ಮೀಸಲಾತಿ ವಿಚಾರಕ್ಕೋಸ್ಕರ ನಾವು ಈ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿಯ ವಿಚಾರದಲ್ಲಿ ಕಳೆದ ಮೂವತ್ತೆರಡು ವರ್ಷ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಒಂದು ಸಮುದಾಯ ಅಂದರೆ ಏನಂದರೆ ದಲಿತ ಸಮುದಾಯ ಹೋರಾಟ ಮಾಡ್ತಾ ಇದ್ದೀವಿ, ಅದು ಅನುಷ್ಠಾನ ಆಗಬೇಕು ಅಂತೇಳಿ. ಈ ವಿಚಾರವನ್ನು ಮೊನ್ನೆ ಆಗಸ್ಟ್ ಒಂದನೇ ತಾರೀಕು ನಮ್ಮ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪು ಕೊಟ್ಟಿದೆ. ಏನಂದರೆ
ಈ ಒಂದು ಒಳ ಒಳ ಮೀಸಲಾತಿಯ ವಿಚಾರನ ಅಳವಡಿಸ್ಬೇಕಾದ್ರೆ ಆಯಾ ರಾಜ್ಯಗಳಿಗೆ ರಾಜ್ಯ ಸರ್ಕಾರವೇ ಅಧಿಕಾರ ಇದೆ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರನೇ ಅದನ್ನು ಅನುಷ್ಠಾನ ಮಾಡಬೇಕು ಮಾಡಬೇಕಾಗಿತ್ತು. ಮೊದಲು ಅದು ಅವನ ತೀರ್ಪು ಬಂದ ತಕ್ಷಣ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಹೇಳಿದ್ರು, ಇದು ಭಾಳ ಸಲೀಸು ಈಗ ನಾನು ಮಾಡಲಿಕ್ಕೆ, ಇದು ಯಾವ ಇದ್ದಂಥ ಎಲ್ಲ ಅಡ್ಡಿ ಅಡಚಣೆಗಳು ನಿರಾತಂಕವಾಗಿ ಇದಾಗಿದ್ದಾವೆ, ಸಾಲ್ವ್ ಆಗಿದ್ದಾವೆ, ಸೊ ನಾನು ಮಾಡ್ತೀನಿ ಅಂತಿದ್ರು. ಆದರೆ ಆ ಒಳಗಡೆ ಇನ್ಯಾವುದೋ ರೀತಿಯ ಒಳ ಒಂದು ರಾಜಕೀಯಗಳು ನಡೀತಾ ಇದ್ದಾವೆ. ಸೊ ಅದಕ್ಕಾಗಿ ಅವರೇನೋ ಒಂದು ಆಯೋಗವನ್ನು ರಚನೆ ಮಾಡಿದರೆ ಆಯೋಗದ ಅವಶ್ಯಕತೆ ಇರಲಿಲ್ಲ. ಈಗ ಏನು ನ್ಯಾಯಮೂರ್ತಿ ನಾಗಮೋಹನ್ ನಾಗಮೋಹನ್ ದಾಸ್ ಅವ್ರನ್ನ ಒಂದು ಆಯೋಗದ ಅಧ್ಯಕ್ಷ ಮಾಡಿ ಅವ್ರಿಗೆ ಎರಡು ತಿಂಗಳು ಟೈಮ್ ಕೊಟ್ಟರೆ, ಮೊದಲು ಮೂರು ತಿಂಗಳು ಅಂತ ಹೇಳ್ತಿದ್ರು, ನಾವೆಲ್ಲ ಗಲಾಟೆ ಮಾಡಿ ಬೇಡ ಅಂತ ಹೇಳಿದ್ಮೇಲೆ ಎರಡು ತಿಂಗಳು ಅವಕಾಶ ಕೊಟ್ಟಿದ್ದಾರೆ. ಈ ಎರಡು ತಿಂಗಳ ಕಾಲಾವಕಾಶದಲ್ಲಿ ನಮ್ಮ ಈಗಾಗಲೇ ರಮೇಶ್ ಅವರು ಮತ್ತು ಅವರ ಸಂಘಟನೆಗೆಲ್ಲ ಹೋಗಿ ಕೆಲವು ದಲಿತ ಸಂಘಟನೆಗಳ ಈಗಾಗಲೇ ಅವರ ಅಧ್ಯಕ್ಷರು ಮಾತಾಡಿದ್ದಾರೆ, ಬೇಗ ಅದು ಮಾಡಿಕೊಡಿ ಅಂತೇಳಿ ಅವರು ಅದು ಪರವಾಗಿದ್ದಾರೆ, ನಾವು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಒಂದು ಮೀಸಲಾತಿ ಸೌಲಭ್ಯಗಳು ಈ ಒಂದು ನೂರ ಒಂದು ಉಪಜಾತಿಯಲ್ಲಿ ಬರುವಂಥ ಸುಳ್ಳು ಕಾಸು ಎಲ್ಲರಿಗೂ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಬೇಗ ಫಾಸ್ಟಾಗಿ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಸಮುದಾಯದ ಒಂದು ದೊಡ್ಡ ಬೃಹತ್ ಸಮಾವೇಶ ಮಾಡ್ತಾ ಇದ್ದೀವಿ.